ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ ICL ಕಂಪನಿಯ Facebook ಪೇಜ್ಗೆ ಸ್ವಾಗತ. ನನ್ನ ಹೆಸರು ರಾಹುಲ್. ನಾನು ICL ಕಂಪ್ನಿಯಲ್ಲಿ ರೀಜನಲ್ ಅಗ್ರೋನಮಿಸ್ಟ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತು ನಾವು ಬಿಜಾಪುರ ಜಿಲ್ಲೆಯ ಚಡಚಣ ತಾಲೂಕಿನ ಚಡಚಣ ಗ್ರಾಮದಲ್ಲಿದ್ದೀವಿ. ಈ ಒಂದು ಗ್ರಾಮದಲ್ಲಿ ನಮ್ಮ ICL ಕಂಪ್ನಿಯ ಉತ್ಪನ್ನಗಳನ್ನು ಸಂತೋಷ್ ಮಾಡಾಳೆ ಎಂಬ ರೈತರು ಉಪಯೋಗ ಮಾಡಿದ್ದಾರೆ. ಅವರಿಗೆ ಮೊದಲು ದ್ರಾಕ್ಷಿ ಬೆಳೆಯಲ್ಲಿ ಒಂದು ರೀತಿಯ ಸಮಸ್ಯೆಗಳಿದ್ದು, ಆ ಎಲ್ಲ ಸಮಸ್ಯೆಗಳು ನಮ್ಮ ICL ಕಂಪ್ನಿಯ ಉತ್ಪನ್ನಗಳನ್ನು ಉಪಯೋಗ ಮಾಡೋದ್ರಿಂದ ಅವರು ಒಂದು ಪರಿಹಾರನ ಕಂಡುಕೊಂಡಿದ್ದಾರೆ ಅಂತೇಳಿ ಹೇಳ್ತಾ ಇದ್ರು. ಅದಕ್ಕೋಸ್ಕರ ಅವರ ಒಂದು ಪರಿಚಯ ಮಾಡ್ಕೊಳ್ಳೋಣ ಮತ್ತು ಅವರ ಅನಿಸಿಕೆಯನ್ನು ಕೇಳೋಣ. ಬನ್ನಿ ರೈತರೇ, ಅವರ ಪರಿಚಯನ ಮಾಡ್ಕೊಳ್ಳೋಣ. ನಮಸ್ಕಾರ ರೈತರೆ, ನಿಮ್ಮ ಪರಿಚಯ ಮಾಡ್ಕೊಳ್ರಿ.
ನಮಸ್ಕಾರ ನಮಸ್ಕಾರ ಸರ್. ನನ್ನ ಹೆಸರು ಸಂತೋಷ್ ಸದಾಶಿವ ಮಾಡ್ಯ, ಊರು ಚಡಚಣ.
ಈಗ ನೀವು ICL ಕಂಪ್ನಿಯ ಉತ್ಪನ್ನಗಳನ್ನು ಎಷ್ಟು ವರ್ಷದಿಂದ ಉಪಯೋಗ ಮಾಡಾಕತ್ತೀರಿ?
ನಾ ಯೂಸ್ ಮಾಡಕತ್ತು 2 ವರ್ಷ ಐತ್ರಿ. ನಾ ನೋಡೋದು ಮೊದಲು ಯೂಟ್ಯೂಬ್ದಾಗ ನೋಡೀನಿ ರೀ. ನಾ ಯೂಟ್ಯೂಬ್ದಾಗ ನೋಡಿ ಅವ್ರದ್ದೆಲ್ಲ ಕೇಳ್ಕೊಂಡು ಮಾಡ್ಕೊಂಡು ನಾ ತರಿಸಿ ಯೂಸ್ ಮಾಡೀನಿ ರೀ.
ಹ್ಞೂ ರೀ, ಮಾಡಾಕತ್ತೀರಿ. ಹ್ಞೂ ರೀ. ಈಗ ಈ ಪ್ರಾಡಕ್ಟ್ಗಳ ಉಪಯೋಗ ಮಾಡೋಕ್ಕಿಂತ ಮೊದಲು ನಿಮ್ಗೆ ದ್ರಾಕ್ಷಿ ಬೆಳೆ ಒಳಗೆ ಬಂದರೆ ಯಾವ ರೀತಿ ಏನರ ಸಮಸ್ಯೆಗಳಂತ ಅನ್ನಿಸ್ತೈತೆ ರೀ?
ಸಮಸ್ಯೆ ಅಂದ್ರೆ ಮಮ್ಮಿಕೇಶನ್ ಭಾಳ ಐತ್ರಿ ನಮ್ಮ ಪ್ಲಾಟ್ದಾಗ.
ಮಮ್ಮಿ ಭಾಳ ಆಕೈತೆ ಅಂತ ಅನ್ನಿಸ್ತೈತಿ, ನೀರುಗಳು ಭಾಳ ಆತೈತಿ.
ಹಾಂ, ಭಾಳ ಅಂದ್ರೆ ಸಿಕ್ಕಾಪಟ್ಟೆ ಆಗ್ತೈತಿ, ಸಿಕ್ಕಾಪಟ್ಟೆ ಆಗ್ತೈತೆ ರೀ, ಸುಜಾರ ಭಾಳ ಆಗ್ತೈತೆ ರೀ.
ಹ್ಞೂ ರೀ, ಹ್ಞೂ ರೀ.
ಅದು ಪಾಲಿಸಲ್ಫೇಟ್ ತಂದು ನಾನು ಯೂಸ್ ಮಾಡೋದ್ರಿಂದ ಭಾಳ ಅಂದ್ರೆ ಭಾಳ ಕಮ್ಮಿ ಆಗೈತೆ, ಒಂದು 90% ಕಮ್ಮಿ ಆಗೈತೆ.
ಕಮ್ಮಿ ಆಗೈತೆ ರೀ. ಎಷ್ಟು ಉಪಯೋಗ ಮಾಡಿದ್ರಿ ಪಾಲಿಸಲ್ಫೇಟ್ ನೀವೆಲ್ಲ?
ನಾ ಎಕರೆಗೆ ಮೂರು ಬ್ಯಾಗ್ ಯೂಸ್ ಮಾಡೀನಿ ರೀ ಸರ್.
ಎಕರೆಗೆ 3 ಬ್ಯಾಗ್, ಒಂದು 75 kgವರೆಗೂ ಉಪಯೋಗ ಮಾಡಿರಿ ನೀವು.
ಹಾಂ, 3 ಬ್ಯಾಗ್ ಯೂಸ್ 75 kg use ಮಾಡೀನಿ ರೀ.
ಯಾವ ಟೈಮ್ ಒಳಗೆ ಉಪಯೋಗ ಮಾಡಿದ್ರಿ?
ನಾ ಚಟ್ನಿ ಹೊಡೆದು 55 ದಿನ 65 ದಿನಕ್ಕೆ ಚಾಲು ಮಾಡೀನಿ ರೀ.
ಹ್ಞೂ ರೀ,
ಚಾಲು ಮಾಡಿ ಎಲ್ಲ ಪ್ಲಾಟಿಗೆ ಯೂಸ್ ಮಾಡೀನಿ ರೀ.
ಯೂಸ್ ಮಾಡಿರಿ.
ಹ್ಞೂ,
ಆದರೆ ಕಂಪ್ನಿ ಪ್ರಕಾರ ನಾವು ಚಟ್ನಿ ಆಗೋಕ್ಕಿಂತ ಮುಂಚೆನೂ ಉಪಯೋಗ ಮಾಡೋಕೆ ಹೇಳ್ತಿದ್ದೀವಿ, ಚಟ್ನಿ ಆದಮೇಲೆ ಉಪಯೋಗ ಮಾಡೋಕೆ ಹೇಳ್ತೀರಿ. ಆದರೆ ನೀವು ಒಂದೇ ಟೈಮು ಉಪಯೋಗ ಮಾಡಿರಿ.
ಹಾಂ, ಒಂದೇ ಟೈಮ್ ಯೂಸ್ ಮಾಡೀನಿ ರೀ.
ಹ್ಞೂ ರೀ, ಮಾಡಿರಿ.
ಹ್ಞೂ,
ಆದರೂ ಕೂಡ ನಿಮ್ಗೆ ಏನೈತಿ ಬದಲಾವಣೆ ಅಂತ ಅನ್ಸಾಕತ್ತೈತೆ ರೀ.
ಫುಲ್ ಅಂದ್ರೆ ಫುಲ್ ಬದಲಾವಣೆ ಆಗ್ಯದ ರೀ.
ಹ್ಞೂ ರೀ. ಈಗ ಬದಲಾವಣೆ ಅಂದರೆ ಯಾವ್ಯಾವ ರೀತಿ ರೀ? ಒಂದು ಮಮ್ಮಿಫಿಕೇಷನ್ ಆಗೋದು ಕಂಟ್ರೋಲ್ ಆಗೈತೆ ನಿಮಗೆ.
ಒಂದು ಮಮ್ಮಿಫಿಕೇಶನ್ ಕಮ್ಮಿ ಆಗ್ಯದ ರೀ.
ಹ್ಞೂ ರೀ, ಹ್ಞೂ ರೀ,
ಮತ್ತು ನೆಲ ಮೆತ್ತಗೆ ಮಾಡ್ಯದ, ಕಾಳು ಸೈಜ್ ಮಾಡ್ಯದ, ಕಾಳು ಶೈನಿಂಗ್ ಮಾಡ್ಯದ, ಮತ್ತು ಕಾಳು ಸ್ವಲ್ಪ ಶುಗರು ಭಾಳ ಜಾಸ್ತಿ ಬರ್ತದೆ ರೀ ಅದು.
ಹ್ಞೂ ರೀ. ಜಾಸ್ತಿ. ಈ 2 ವರ್ಷಕ್ಕಿಂತ ಮುಂಚೆ ಯಾವ ರೀತಿ ಅನ್ನಿಸ್ತೈತೆ ರೀ?
2 ವರ್ಷಕ್ಕಿಂತ ಮುಂಚೆ ಮಮ್ಮಿಕೇಶನ್ ಭಾಳ ಅಂದ್ರೆ ಭಾಳ ಆಗ್ತೈತೆ, ಭಾಳ ಆಗ್ತೈತೆ, ಕಂಟ್ರೋಲೇ ಆಗ್ತಿತ್ತಿಲ್ಲ ರೀ.
ಭಾಳ ಐತೆ ರೀ. ಹ್ಞೂ ರೀ.
ಏನು ಮಾಡಿದ್ರು ಕಂಟ್ರೋಲ್ ಆಗ್ತಿತ್ತಿಲ್ಲ.
ಆದರೆ ಈ ಪಾಲಿಸಲ್ಫೇಟ್ ಉಪಯೋಗ ಮಾಡೋದ್ರಿಂದ ಕಂಟ್ರೋಲ್ ಅಂತ ಅನ್ಸಾಕತ್ತೈತೆ.
ಫುಲ್ ಕಂಟ್ರೋಲ್ ಆಗೈತೆ ರೀ.
ಹ್ಞೂ ರೀ. ಈಗ ನೀವು ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅಣ್ಣ ರೀ?
ಬೇರೆ ರೈತರಿಗೆ ಇದು ಪಾಲಿಸಲ್ಫೇಟ್ ಯೂಸ್ ಮಾಡೋದ್ರಿಂದ ಮಮ್ಮಿಕೇಶನ್ ಭಾಳ ಕಮ್ಮಿ ಆಗ್ತದೆ. ಎಲ್ಲ ರೈತರು ಯೂಸ್ ಮಾಡಬೇಕಂತ ನಾನು ಹೇಳ್ತೀನಿ.
ಹ್ಞೂ ರೀ, ಅನ್ನಿಸ್ತೈತೆ ರೀ. ತಮ್ಮ ಅನಿಸಿಕೆ ಮಾಹಿತಿಗೆ ಧನ್ಯವಾದಗಳು ರೀ ಅಣ್ಣ. ನಮಸ್ಕಾರ.
ನಮಸ್ತೆ.